ಮಂಗಳೂರಿನ ಮಂದಿ ಬಹಳ ಬುದ್ಧಿವಂತರು, ತುಂಬಾ ಚುರುಕಾಗಿರ್ತಾರೆ, ಬಹಳ ಕಿಲಾಡಿಗಳು ಅಂತಾರೆ. ಡಾಕ್ಟರ್ BM Hegde ಅವರು ಹೇಳ್ತಾ ಇದ್ರು, ಪ್ರತಿದಿನ ಕೊಬ್ಬರಿ ಎಣ್ಣೆ ಸೇವಿಸೋದ್ರಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಜೀರ್ಣ ವ್ಯವಸ್ಥೆ ಉತ್ತಮಗೊಳ್ಳುತ್ತೆ, ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ, ಹಾಗೆ ಮುಖದ ಹೊಳಪು ಕೂಡ ಜಾಸ್ತಿ ಆಗತ್ತೆ ಅಂತ. ಈ ಎಲ್ಲ ಲಾಭ ಸಿಗಬೇಕು ಅಂತ ಅಂದ್ರೆ ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲದ ಶುದ್ಧ ಕೊಬ್ಬರಿ ಎಣ್ಣೆಯನ್ನ ಬಳಸಬೇಕು. ಕರಾವಳಿಯ ಪ್ರತಿ ಊರಿನಲ್ಲೂ ಈ ರೀತಿ ಶುದ್ಧ ಎಣ್ಣೆ ಸಿಗುತ್ತೆ. ಆದ್ರೆ ಬೇರೆ ಕಡೆ ವಾಸಿಸೋ ನಮಗೆ ತೆಂಗಿನ ಎಣ್ಣೆಯ ಪರಿಶುದ್ಧತೆಯನ್ನ ಕಂಡು ಹಿಡಿಯೋದು ಹೇಗೆ? ನಾವು ಪ್ರತಿ ಬಾರಿ ಎಣ್ಣೆ ಕೊಂಡಾಗ ಲ್ಯಾಬ್ಗೆ ಹೋಗಿ ಪರೀಕ್ಷೆ ಮಾಡಲು ಸಾಧ್ಯನೇ ಇಲ್ಲ. ಹಾಗಿದ್ರೆ ಪ್ಯೂರ್ ಕೊಬ್ಬರಿ ಎಣ್ಣೆ ಕೊಳ್ಳೋದು ಹೇಗೆ? ಇದು ತುಂಬಾನೇ ಸುಲಭ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯವರು ಸಿರಿ ಕೊಬ್ಬರಿ ಎಣ್ಣೆಯನ್ನ ಮಾರುಕಟ್ಟೆಗೆ ತಂದಿದ್ದಾರೆ. ಈಗ ಪರಿಶುದ್ಧತೆಯ ಬಗ್ಗೆ ಚಿಂತೆನೇ ಇಲ್ಲ. ಯಾಕಂದ್ರೆ ಇದು ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯ ಬ್ರ್ಯಾಂಡ್.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.